ಒಂದು ಹಿಂದಲ ಕಿಶಾಗ ಕತ್ರಿ ಹಾಕಿ ಹೊಡ್ಕೊಂಡು ಹೋದ್ನಂದ್ರ ಹೊಡ್ಕೊಂಡು ಹೋದನ. ಆದ ನಮ್ ಪರ್ಸಿ ಕೈ ಹಾಕಾಕ ಬಾ ಅನ್ನ. ಹಾಕಿದ ಕೂಡಲೇ ಒಂದು ಕತ್ತರಿಸ ಕೈಯಾಗ ಕೊಟ್ಟು ಕಳಿಸ್ತೀನಿ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಐತಿ ರೊಚ್ಚಿಗೆ ಬಸವಳ ನಿಶಕ್ತಿ.
ಅರಶಕ್ತಿ.
ಹಂಗ ದೋಸ್ತ, ನಿಮ್ಮದೇನಿದ್ರು ನಿಮ್ಮದು ಹೆಂಗಂದ್ರ ಇದು ಇದ್ರ ಬ್ಯಾಂಕ್ ಇದ್ದಂಗ ನಿಮ್ಮದು.
ಹಾ.
ಹ್ಞೂ ಅಂದ್ರ ರೆಡಿ.
ಆದ್ರ ವಲ್ಲಂದ್ರ ನಡಿ ಹಂಗ ದೋಸ್ತ.
ಪಸಂದ್ ಅದಾಳ ಈಕಿ.
ಹಾ.
ನೋಡ್ಲ ಹೆಂಗ್ ಚಿಟ್ಮಿಕ್ಕಿ ಬಿಡ್ತಾಳ.
ನಮ್ಮದು ನಮ್ಮದು ಹಂಗಲ್ಲ ದೋಸ್ತ.
ಹಾ.
ನಮ್ಮದು ಪಕ್ಕ ಸಿಂಡಿಕೇಟ್ ಬ್ಯಾಂಕ್.
ಹ್ಮ್.
ಬ್ಯಾಂಕ್ ಇದ್ದಂಗ ಎಲ್ಲ 2-2 ಸಾವಿರ ರೂಪಾಯಿ ಹೆಂಗ ಹಾಕ್ತಾನಲ್ಲ ಸಿದ್ದರಾಮಯ್ಯ, ಅವೆಲ್ಲ ಅದ್ರಾಗ ಅದ ಹುಷಾರು. ಹಾ, ನಮ್ದು ಸೆಕ್ಯೂರಿಟಿ ಬ್ಯಾಂಕ್ ಅದು.
ಅಲ್ಲವಿ ಅಲ್ಲ, ಹಿಂಗ ನಿಮ್ಮ ಅಪ್ಪ ಏನು ಪ್ರಧಾನಮಂತ್ರಿ ಅದಾನೋ ಇಲ್ಲ ಮುಖ್ಯಮಂತ್ರಿ ಅದಾನ? ನೀನ್ ಹಿಂಗ ಸೆಕ್ಯೂರಿಟಿ ಇಟ್ಕೊಂಡು ಓಡ್ಯಾಡಾಕೆ?
ಯಾಕಲೆ ಹೆಂಗೈತಿ? ನಮ್ಮಪ್ಪ ಅಂದ್ರೆ ಏನಂತ ತಿಳಿದಿ ನೀನು? ನಿನ್ನಂಗ ಚಿಲ್ಲರ ಮಂದಿ ಅಂತ ತಿಳಿದೇನ ನಮ್ಮಪ್ಪ?
ಕೆಟ್ಟ ಅರುಹುಚ್ಚಿ.
ಹಾ, ಯಾಕ
ಹಾ, ಬದ್ಮಾಸ್ ಅಡ್ಸಿ ಮಗ.
ನಮ್ಮಪ್ಪಗ ಹಿಂಗಂತೀಯ?
ಹೌದು ಮತ್ತ.
ಲೇ, ನಾ ಏನಾರ ಮನಸ್ಸು ಮಾಡಬಾರ್ದ ಮಾಡಿದ್ನಿ ಅಂದ್ರೆ ಹಾ ತಡ್ಕೋ.
ಏನ್ ಮಾಡ್ತಿ?
ಅಯ್ಯ, ನೀ ನಿಂತಲ್ಲ ನೀನು ಖರೀದಿ ಮಾಡ್ತೀನಿ.
ಹಾ, ಹೇಳ, ಏನ್ ಮಾಡ್ತಿ ಅನ್ನೋದು.
ಯಾಟ್ ಹೇಳಲೇ ನಿನ್ ರೇಟ್?
ತಪ್ಪದಾವನ್ರಿ.
ಇವತ್ತು ನಿಂದ ಇಟ್ಕೊಂಡ ಬಿಡ್ತೀನ.
ಯಪ್ಪ, ನಾನ್ ತಿಟ್ಕೋತೀರಿ ಯಪ್ಪ.
ಏ ನಿನ್ನ
ಬಾಯಿ ತೆಗೆದು ಹಾದಿ ಯವ್ವ.
ಹಾ, ಯಾರು ಬ್ಯಾಡ ಅಂದಾರವ್ವ, ನೀ ಇಟ್ಕೋತಿ ಯಾಕಂದ್ರ ನಾನು ಇಡಾಕ ರೆಡಿನ. ನಮ್ಮೂರಾಗ ಸಣ್ಣ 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 ಹುಡುಗರ ಕೈಲ ದೊಡ್ಡ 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 ಅಂಟಿಯರ್ ಮೆಂಟರ್ಸ್ ಮಾಡಾಕತ್ತಾವ. ನನಗ್ರ ಈ ಕಡೆ ಒಂದು ಹುಡುಗಿನೂ ಇಲ್ಲ, ಈ ಕಡೆ ಅಂಟಿನೂ ಇಲ್ಲ.
ಅಂದ್ರ ಪಕ್ಕ ಅಂಟಿಲವರ ಬಾಳದರ ನಿಲ್ಲೇ.
ಹಾ, ಫುಲ್ ಬ್ಯಾಂಕ್ ಅವ್ರ ನಿಮ್ಮಂತವ್.
ಇರ್ಲ ಬಿಡು ದೋಸ್ತ, ನೀವರ ಏನು ಕಡಿಮೆ ಇದ್ರೆ ಪಕ್ಕ ಸನ್ನಿ ಲಿಯೋನಿ ಮಿಯಾ ಕಲಿ ಪ್ಯಾನ್ ಆದಿ ನೀನು.
ಅಲ್ಲ, ನಾವು ಸನ್ನಿ ಲಿಯೋನ ಮಿಯಾ ಖಲೀಫಾ ಪ್ಯಾನ್ ಅಲ್ಬಿ.
ಓ ಜಾನ್ ಸೀನಾ.
ಈಗ ಅಲ್ಲ ಅಲ್ಲ ಅಲ್ಲ, ಈಗ ಇನ್ಸ್ಟಾದಾಗ ವೈರಲ್ ಆಗಾಕತ್ತಾಳ ಕಿಪ್ಪಿ ಕೀರ್ತಿ.
ಕಿಪ್ಪಿ ಕೀರ್ತಿ, ಓ ಮೋನಾಲಿಸಾ
ಹಾ, ಅಕ್ಕಿನ ಪ್ರಾತಿ.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಆಕಿದೇನ್ ಬಿಡು,
ಕಿಪ್ಪಿ ಕೀರ್ತಿ.
ಪಾಪ ಬಿಡು. ಹಾಕಿದ ಲವ್ ಬ್ರೇಕಪ್ ಆಗಿ ಒಂದು ಸುಮ್ಮನೆ ಉಣೋನು ಮೀಡಿಯಾದವ್ರು ಹೊಯ್ಕೊಳಕತ್ತಾರ ಹೆಸರು. ಅದನ್ನ ತಗೊಂಡು ಏನ್ ಮಾಡ್ತಿ? ಮೋನಾಲಿಸನ ಅವನು ಹೋಗಿದ್ದ, ಆಕಿನಾರ ಜೋಡು ಮಾಡ್ಕೋತಿದ್ದಿ.
ಅವಿ ಆಕಿ ಬ್ಯಾಡ ನನಗೆ.
ಹಾ
ಆಕಿ ನನಗೆ ಹಿಂದಿ ಬರ್ದಿಲ್ಲ, ಆಕಿ ಕನ್ನಡ ಬರ್ದಿಲ್ಲ.
ಹಾ,
ಆಕಿ ನಾ ಚಜ್ಜಿ ರೊಟ್ಟಿ ಕೊಡಂದ್ರ ಆಕಿ ಏನ್ರ ಬ್ಯಾರೆ ಏನ್ರ ತಿಳ್ಕೊಂಡು ಏನ್ರ ಕೊಟ್ಲಂದ್ರ ಏನ್ ಮಾಡುದು?
ಆಕಿ ಬೇಡ, ಈಕಿ ಗಂಗಾಕನ್ ಇಟ್ಕೋ. ಹ್ಯಾಪಿ ಬರ್ತ್ಡೇ ಬರ್ತ್ಡೇ ನಿಂದ ಬರ್ತ್ಡೇ ಆಕಿನ ಇಟ್ಕೋ.
ಯವ್ವ, ಅವ್ರೆಲ್ಲ ಬೇಡ. ಇನ್ನ ನೀನ ನೋಡಾಕ್ ಬೇಸದಿ, ನೀನ ಬಂದ್ಬಿಡು.
ಅಲ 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 ಅಲ, ಇದೇನ ಅಂತಾರಲ್ರಿ, ಕಂಬಳಿ ಹಾಸಾಕಾತು ಶಾಲ್ ಮೇಲೆ ಹೊಚ್ಚಾಕಾತು ಅನ್ನವ. ಲೇ, ನಾನು ಇಟ್ಕೊಂತೀನಿ ಅಂದಿದ್ದು ಎದಕ್ಕೆ ತಿಳ್ಕೊಂಡಿದ್ದಿ?
ಎದಕ್ಕ?
ನಮ್ಮ ಮನ್ಯಾಗ ನಾಲ್ಕು ಎಮ್ಮೆ ಅದಾವು, ಅದರ ಸಗಣಿ ಬಳ್ಯಾಕ ಅದ್ರ ಮೈ ತೊಳ್ಯಾಕ ಇಟ್ಕೋತೀನಿ ಅಂದೆ.
ಹಾ. ಅಯ್ಯೋ, ಎಮ್ಮಿ ಸಗಣಿ ಬಳಿದ ಅಷ್ಟೇ ಯಾಕ್ರಿ? ನಿಮ್ಮ ಮನಿಗೆ ಬಂದ ಮಧ್ಯಾಹ್ನದಾಗ ಗಡಿ ಗಿಡದ ನೆರಳಿಗೆ ಕಟ್ಟಾಕಿ ನಿಂತು ಹುಲ್ಲು ಕೊಯ್ದ ಎಮ್ಮಿ ಮೈಸ್ಕೊಂಡು ಮನೆಗೆ ಬರ್ತೀನಿ.
ಹಾ ಹಾ
ಮತ್ ಬಂದೆ ಅಂದ್ರೆ ಸಂಜೆ ಮುಂದೆ ಎರಡು ಕೈ ಗರ ಬರ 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 ಎಣ್ಣೆ ಹಚ್ಚ ಎರಡು ಕೈಲಿ ಹಾಲು ಹಿಂಡಿಂದೆ ಅಂದ್ರ ಒಟ್ನ್ಯಾಗ 3 ತಿಂಗಳದಾಗ ನಿಮ್ಮ ಎಮ್ಮಿ ನಿನಗ ಕೂನ್ ಸಿಕ್ಕಿರ್ಬಾರ್ದ, ಹಂಗ ರೆಡಿ ಮಾಡಿಬಿಡ್ತೀನಿ.
ಹಾ, ಹೇ ಪ್ರಭು, ಹೇ ಹರಿರಾಮ್ ಕೃಷ್ಣ ಜಗನ್ನಾಥ್ ಪ್ರೇಮಾನಂದ್, ಏ ಕ್ಯಾ ಹುವಾ?
ಕ್ಯಾವ
ಯಪ್ಪ ಏಳಕೋಟಿ ಮೈಲಾರ್ ಲಿಂಗಪ್ಪ, ಬ್ಯಾಡಪ್ಪ ಬ್ಯಾಡ.
ಓ ಹೇಳವಾ.
ನೀ ಎಮ್ಮಿ ಮೇಯ್ಸ್ಕೊಂಡ್ ಬರವ ಅಲ್ಲಪ್ಪ ನೀನು.
ಹ್ಮ್
ಸರ್ವತ್ನಾಗ 4 ಗಂಟೆಗೆ ನನ್ನ ಎಮ್ಮಿ ಸಿಕ್ಕಿದ್ದ ಚಾನ್ಸ್ ಅಂತ ಹೊಡ್ಕೊಂಡ ಹೋಗವದಿಯಪ್ಪ ನೀನು. ಬ್ಯಾಡ, ನನ್ನ ಎಮ್ಮಿ ನಮ್ಮ ಮನ್ಯಾಗ ಇರ್ಲಿ.
ಹ್ಮ್
ಮೊದಲು ನನ್ನ ಪರ್ಸಿಗೆ ಜಿಪ್ ಕಿತ್ತತಿ, ಜಿಪ್ ಹಾಕಿ ಕೊಡೋದನ. ಆ ಏನ್ ನೀನ ಏನ ಗದ್ಲ ಮಾಡಿ
ಆಯ್ತು ಬಿಡ್ರಿ.
ಇನ್ನೇನ್ ಮಾಡ್ಯಾರ್ ಮಾಡ್ಯಾರ್
ಎಲ್ಲ ಮಾಡ್ಯಾರ್ ಮಾಡ್ಯಾರ್ ಮಾಡ್ಯಾರ್.
ಪಸಂದ ಮಾಡ್ಯಾರವ್ವ, ಏನ ಪಸಂದ ಮಾಡ್ಯಾರ ನೋಡಿಲ್ಲ, ಪೂರ್ತಿ ಕಿತ್ತಿ ಹೋಗಂಗ ಮಾಡ್ಯಾರ.
ಹಂಗೆಲ್ಲ ಒಳಗಿನ ಸಾಮಾನು ತೋರಿಸಬೇಡ ಸುಮ್ಮನೆ.
ಇನ್ ಮುಂದೆ ಏನೇನ್ ಮಾಡ್ತಾರ
ಆಯ್ತು ಬಿಡವಿ, ಆಯ್ತು ಕೊಡ್ತೀನಿ.
ಹಾಕ ಹಾಕ. ಏ ಓಯ್ ಅಲ್ಲಲ್ಲ, ಇಲ್ಲಿ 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 ನೋಡು, ಅಲ್ಲ ನೋಡ್ತಿ, ಇಲ್ಲಿ ನೋಡು.
ಹೇಳವಿ.
ಎಲ್ಲಿ ನೋಡ್
ಅಲ್ಲೋ ಮಂದಿಗೂ ಕಾಣ್ಲಿ ನೀ ಹೆಂಗ ಮಾಡ್ತಿ ಅಂತೇಳಿ.
ಏನ ಬಾರಿಗೆಟ್ಟಿರಿ
ನೀ ಏನು ಹಿಂದ
ಎಟ್ರ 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 ಲೂಸ್ ಐತವಿ, ಒಟ್ಟ ಬರಾಕ ತಯಾರಿ ಇಲ್ಲಿದು.
ಇದ್ದಿದ್ದ ಕೇಳಾಕದನವ.
ಬತ್ ನೋಡವಿ, ಬತ್ ನೋಡವಿ, ತಗೋ ರೆಡಿ ಆತ್ ನೋಡ್ಗ.
ಯವ್ವ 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 ಯವ್ವ,
ಹೆಂಗ್ ಬೇಸಾಗೈತೆ?
ನನ್ನ ಜೀವ ಉಳಿತು. ಹಿಡ್ಕೊ ಹಿಡ್ಕೊ, ಗಟ್ಟಿ ಬಿಡಬೇಡ. ಹೇಳವ್ವ.
ಚಡ್ಡಿಲ್ಲ ಏನಿಲ್ಲ ಯಾವ್ಯಾರ
ಏ you don't tell ಅರ್ಧ ಕಿಲೋ ಬೆಲ್ಲ. ಸುಮ್ಮನೆ ಇಲ್ಲ ಅಟ್ಟ.
ಜಾಸ್ತಿ ಮಾಡ್ತಾರ. ಕೋಳಿ ಪುಚ್ಚ ಹಾಕೊಂಡ್ ಪುಚ್ಚಾಕ್ ಸುಳಿ ಮಕ್ಕಳ್ರೆ.
ಏ ತಡಿ ತಡಿ ತಡಿ, ಅವು ಅಮ್ಮ ಬಂದ್ಲ ಅಮ್ಮ. ಹೇಳಮ್ಮ.
ಯವ್ವ ಯವ್ವ, ನಾ ದುರ್ಗವಾಯಿ ಇಲ್ಲ, ದುರ್ಗವಾಯಿ ಬರಾಕತ್ತಾಳ.
ನಿಮಗೆ ಎಲ್ಲಂ ಬರ್ತಾಳನ್ರಿ?
ಏನು ಮಾಡ್ಲಿ?
ಸೊಮ್ಮೆರ ಅಲ್ಲ ಗಪ್ಪಿರಿ, ಹಿಂದಗಡೆ ನನ್ನ ಮೈಯಾಗ ಅಜ್ಜ ಬಂದನು, ಸುಮ್ ಕುಂದ್ರ.
ಬರ್ತಾಳಪ್ಪ. ನಮ್ಮ ಗಂಡು ಗಂಡು ಹುಡುಗರಿಗೆ ಮೈಯಾಗ ದುರ್ಗವಾಯಿ ಬಂದ, ಹೆಣ್ಣು ಹುಡುಗಿಯರ ಮೈಯಾಗ ಗಂಡು ದೇವ್ರು ಬರ್ತಾವ.
ಹೇಳವ್ವ.
ಯಾಕಂದ್ರ ಅವ್ರು ಒಂಥರ ಆ ಕಾಡಿ ಈ ಕಾಡಿ ಇಲ್ಲ, ನಡ್ಬರ್ಕ ಇರ್ತಾರ ಅವ. ಯಾವ್ರ ದೇವ್ರ ಹೋಗ್ತಾವ ಅವ್ರಿಗೆ. ಅಲ್ಲವಿ,
ಯಾಕಪ್ಪಿ ಏನಾತು?
ಈ ನಮನಿ ನನಗ್ ನಿನ್ನಂತ ಹುಡುಗಿಯರ್ ಏನ್ರ ಟಚ್ ಮಾಡಿದ್ರ
ಅಯ್ಯೋ ಮುರಿದ ಮೈಕ್ ಹೋತ, ಮೈಕ್ ಮುಗಲ ಮುಗಲ ನೋಡಕತ್ತದ.
ಎಲ್ಲೆಲ್ಲೋ ಹೆಂಗೆಂಗೋ ಏನೇನೋ ಅಕ್ಕೈತೋ ಶಿವನ.
ಇದೆ. ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಏನಿದೆ?
ಅಲ್ಲೋ ಮರೆ, ಬರೇ ಹಿಂಗ್ ಯಾಕೆ ನಡ್ಗಾಕತ್ತಿ? ಏನಾತು ನಿನಗ?
ಏನಾಗೈತಿ ಎಂಬುದ ತಿಳಿವಲ್ದಾಗೈತಿ ನನಗ.
ಅಲ್ಲೋ ಅಲ್ಲ, ಮುಟ್ಟಿದ್ರ ಹಿಂಗ ಏನ ಅದು ಹೆಂಗ ಯವ್ವ?
ಸಟ್ಟಿಗೆ ಬಂದ್ರ ಅದು ಬ್ಯಾರೇನ.
ಹಂಗಾರ ತಿಂಡಿದ್ರ ಶೆಡ್ಡಿಗೆ ಬಾ.
ಬಾ, ಹೋಗೇ ಬಿಡು, ನಾ ನೋಡು ನಾನು ಅಂದ್ರ ನಿಂದ್ರ ತೇಡೆ.
ಬಾಲೆ. ಅದು ಹೆಂಗ ಆಕೈತೆ ಇವತ್ತು ನಾನು ನೋಡೇ ಬಿಡ್ತೀನಿ. ಬಾಲೆ ಬಾಲೆ, ಇವತ್ತು ಅದು ಹೆಂಗ ಆಕೈತೆ ನಾನು ನೋಡೇ ಬಿಡ್ತೀನಿ.
ಹೋಗೋಣ.
ಎಲ್ಲಿಗೆ ಹೋಗೋಣ?
ಸಡ್ಡಿಗೆ.
ಹಂಗಂದಿ?
ಸಡ್ಡಿಗೆ ಹೋಗೋಣ.
ಹಂಗಂದಿ?
ಹಾ, ನಡಿ.
ರೈಟ್.
ರೈಟ್.
ಬಾದಾಮಿ ಹುಡುಗಿ ಬಾಳ
ಅಲ್ಲವಿ, ಇಟ್ಟೆಲ್ಲ ಉರುಪ್ ಎಬೀಸಿ ಎಬೀಸಿ ಸಡ್ಡಿಗೆ ಹೋಗೋಣಂತಿ, ನಿನ್ನ ಹೆಸ್ರ ನನಗೆ ಗೊತ್ತಾಗ್ಲಿಲ್ಲ.
Oh my god.
ಹೌದು ಮತ್ತ.
This is a big problem.
ಸುವರ್ಣ ಅಂದ್ರೆ ಏನು ತಿಳಿದಿರಿ?
ಕೆಟ್ಟ ರುಚಿ.
ಅಲ್ಲ ಅಲ್ಲ, ಅರುಚಿ ಅಲ್ಲ, ಅದು ಬ್ಯಾರೇನ ಐತಿ.
ನನ್ನ ಹೆಸರು ಹೇಳ.
ಏಳು.
ನನ್ನ ಹೆಸರು
ಮುಟ್ಬೇಡ, ನನ್ನ ಮುಟ್ಬೇಡ. ಮೊದಲ ಮೊದಲ ಸಿಂಗಲ್ ಆಗಿ ಸಾಯಾಕತ್ತೀನಿ, ನೀ ಮುಟ್ಟಿದೆ ಅಂದ್ರೆ ಮತ್ತೆ ಹೇಳಲ್ಲ ಅದನ್ನ.
ಅಯ್ಯೋ ಇಲ್ಲ, ಗೊತ್ತಾಗತ್ತೆ ನನಗೆ ಗೊತ್ತಾಗತ್ತೆ ನಿನ್ನ ತ್ರಾಸು.
ಮತ್ತ ಅದಕ್ಕ ಮುಟ್ಟಬೇಡ.
ಬೆಳಕರತ್ಲೆ ಒಂದು ಮುದುಕಿ ಜೋಡು ಮಾಡ್ತೇನೆ, ಸಮಾಧಾನ.
ಹೇಳಿ ಹೇಳಿ, ನಿನ್ನ ಹೆಸರು ಹೇಳಿ ಬರಗನ.
ನನ್ನ ಹೆಸರು ಮದರಂಗಿ ಅಂತ.
ಏನು?
ಮದರಂಗಿ.
ಮದರಂಗ್ಯ?
ಆ.
ಕಳ್ಳಿ ಬೇಲ್ಯಾಗ ಹುಟ್ಟಿದ ಚದರಂಗಿ, ನೋಡಾಕು ಇದ್ದಂಗ ಅದಿಯಲ್ಲ ನನ್ನ ಬೋರಂಗಿ.
ಆಹಾ.
ನೀ ಮದರಂಗಿ, ನಾ ಮರ್ಲಿಂಗ, ಇಬ್ರು ಕೂಡಿ ಬಿಟ್ಟೆವ ಅಂದ್ರ ಬೆಳ್ಳ ಬೆಳತನ ಒಕ್ಕಕ್ಕ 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 ಸುರನ.
ಮರ್ಲಿಂಗ. ಅಕ್ಕವನವನು
ಆ ಸುರ ಮಾಡೇನ ಅಡಿಪ.
ಅಕ್ಕವನವನು ಮತ್ತೆ ತಡ ಐದೋರ್ನಾಗ ಜಾಡ್ಸೋ ಜಾಡ್ಸೋ.
ಬಾದಾಮಿ ಹುಡುಗಿ ಬಾಳ ಚಂದೈತಿ, ನಿನ ಜೋಡಿ ಕೂಡುವಂಗ ಆಗೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ನಿನ್ನ ಮ್ಯಾಗ ನನ್ನ ಲವ್ ಆಗೈತಿ, ಅದಕ್ಕಾಗಿ ಲಪಡ ಬಾಳಾಗೈತಿ.
ಹೌದು ಹುಲಿಯ.
ನೀವು ಹಿಂಗ್ಯಾಕದಿರಿ?
ಯಾಕೆ ಚಂದ ಇಲ್ರಿ?
ಕೆಟ್ಟ ಕಿಸ್ಬಾ ಎದಿರಿ.
ಏ ಯಾಕೋ ತೆರಬಾಯಿ.
ನಿಮ್ಮವನು ಹಿಂಗದಾಳನ್ರಿ?
ನಾನು ಸನಿಯಕ್ಕೆ ಹೋದ್ರ ನೋಡಾಕ ಹಂಗ ಕಾಣಕತ್ತಾರ್ರಿ.
ನಮ್ಮಪ್ಪದ ನಂಗ.
ಬಾದಾಮಿ ಹುಡುಗಿ ಬಾಳ ಚಂದೈತಿ, ನಿನ್ನ ಜೋಡಿ ಕೊಡುವಂಗ ಆಗೈತಿ. ಈ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ನಿನ್ನ ಮ್ಯಾಗ ನನ್ನ ಲವ್ ಆಗೈತಿ, ಅದಕ್ಕಾಗಿ ಲಪಡ ಬಾಳಾಗೈತಿ. ಬಾದಾಮಿ ಹುಡುಗಿ ಬಾಳ ಚಂದೈತಿ, ನಿನ್ನ ಜೋಡಿ ಕೂಡುವಂಗ ಆಗೈತಿ. ಈ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ನಿನ್ನ ಮ್ಯಾಗ ನನ್ನ ಲವ್ ಆಗೈತಿ, ಅದಕ್ಕಾಗಿ ಲಪಡ ಮಾಡಾಗೈತಿ. ಮನಸ ಕೊಟ್ಟ ಮಾಡಿದ ಪ್ರೀತಿ ಅದನ್ನ ಮರತ ನೀ ಹಂಗಿರತಿ. ಮನಸ ಕೊಟ್ಟ ಮಾಡಿದ ಪ್ರೀತಿ ಅದನ್ನ ಮರತ ನೀ ಹಂಗಿರತಿ. ಕರೆ ಹೇಳತೀನಿ ಗೆಳತಿ, ಲಕ್ಷ ಕೊಟ್ಟ ಕೇಳ ಗೆಳತಿ, ಅಜರಾಮರ ನಮ್ಮ ಪ್ರೀತಿ. ನನ್ನ ಮರತ ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರತ ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ಮೆಸೇಜ್ನಾಗ ಶುರುವಾದ ಪ್ರೀತಿ ಹೃದಯದಾಗ ಮೆಟ್ಟ ಮಾಡೈತಿ. ಎರಡು ದೇಹ ಒಂದೇ ಜೀವ ಅಮರ ಪ್ರೇಮವಾಗೈತಿ. ಮೆಸೇಜ್ನಾಗ ಶುರುವಾದ ಪ್ರೀತಿ ಹೃದಯದಾಗ ಮೆಟ್ಟ ಮಾಡೈತಿ. ಎರಡು ದೇಹ ಒಂದೇ ಜೀವ ಅಮರ ಪ್ರೇಮವಾಗಿ. ನನ್ನ ಬಿಟ್ಟ ನೀ ಹೆಂಗ ಇರತಿ, ಅದ ಹೆಂಗ ನನ್ನ ಮರಿತಿ? ನನ್ನ ಬಿಟ್ಟ ನೀ ಹೆಂಗ ಇರತಿ? ಲಾ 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 ಲಾ.
ರಂಗಿ ಮಗಳ ಮದರಂಗಿ, ಛೇ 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 ಛೇ, ಎಲ್ಲಿ ಹಾಳಾಗೋತಂತ್ರಿ ನನ್ನ ಮಗಳ? ಅಲ್ಲ, ಮನ್ಯಾಗ ಇರೋದು ಬಿಟ್ಟ ಮನಿ ಕೀಲಿ ಹಾಕೊಂಡ ಗಣ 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 ಗಾಣಿಗೆರೆ ಅಂತ ತಿರ್ಗಾಡಕತ್ತಾಳಲ್ರಿ. ಅಲ್ಲ, ಅಕಸ್ಮಾತ್ ನಾಳೆ ನಾ ಮದ್ವಿ ಮಾಡಿ ಕೊಟ್ಟೆ ಅಂದ್ರ ಎಲ್ಲಿ ಗಂಡನ ಮನ್ಯಾಗ ಹಡಿತಾಳೋ ಏನು ಓಡಾಡ್ಕೋತ ಓಣ್ಯಾಗ ಹಿಡಿತಾಳೋ ಒಂದು ತಿಳಿಯೋಲಾಗೈತೆ.
ಅಬ್ಬಾ ಬಾ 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 ಬಾ, ಇವ್ರು ಯಾರಪ್ಪ ಮಂಗ್ಯಾರ ಮಕ್ಕಳ ಹಾಡಾಗ್ಲೇ ಓಡಾಡೋ ರಸ್ತೆದಾಗ ನಿಂತಾರಲ್ಲ. ಇಂಥ ಚಾನ್ಸ್ ನನಗರ ಸಿಗಬಾರ್ದ? ಏನ್ ಮಾಡುದು? ಎಲ್ಲ ವಯಸ್ಸ ಮೀರೇ ತಂದ ಮ್ಯಾಗ ತಗೊಂಡ್ ಏನ್ ಮಾಡೋದೈತಿ? ಹಾಳಾತ್ರಿ ನಮ್ಮ ದೇಶ, ಫುಲ್ ಹಾಳಾಯ್ತಂತೀನಿ. ಅಲ್ಲ, ಒಂದು ದೇವಸ್ಥಾನಕ್ಕೆ ಹೋದ್ರು ಇವ್ರ ಇರ್ತಾರ, ಒಂದು ಸಿನಿಮಾ ಟಾಕೀಸ್ಗೆ ಹೋದ್ರು ಇವ್ರು ಇರ್ತಾರ, ಅವನು ಹೊಲಕ್ಕೆ ಹೋಗೋ ದಾರ್ಯಾಗ ಕೆರೆ ದಂಡಿಗೆ ಎಲ್ಲಿ ನೋಡಿದ್ರು ಇವರೇ ಇರ್ತಾರ. ಪೂರಾ ನಮ್ಮ ದೇಶ ಯಪ್ಪ.
ಮಾಡ ನಾನು ಹಾಕುದು ತೆಗೆದು, ಹಾಕುದು ತೆಗೆದು ಮಾಡು.
ಏನು ಜಿಪ್ ಸೋಪಾನ ಮಾಡಿದ್ರೆ ನೀನು ಹಾಕೋದು ತೆಗೀದು ಮಾಡ್ತೀಯ? ಯಪ್ಪ, ಹಾಡಗ್ಲಿ ಎಂತ ಕೆಲಸ ಶುರು ಮಾಡ್ಕೊಂಡ್ರು ನಿಮ್ಮ ಅವ್ರ. ನಿಮಗೆ ಎಲ್ಲಿ ಜಾಗ ಸಿಗ್ಲಿಲ್ಲ ಪಿಂಡ್ರಿಕೆ.
ಸರಿ ಸರಿ. ಏ ಅಜ್ಜ, ಮಾಡುದು ನಾನು ಕೆಲಸ ಅಂದಿದ್ರಿ, ನಾ ಯಾಕೆ ಮತ್ತೊಬ್ರದ್ದು ಮಾಡ್ಕೋತಕ್ಕಿನಿ? ಹೋಗ್ಲಿ, ಅದನ್ನ ಕೇಳಾಕ ನೀವ್ಯಾರ? ನೀವು ಹೆಂಗ ಬಂದಿರ್ಲ ಅದ ದಾರಿ ಹಿಡ್ಕೊಂಡ ಸೀದಾ ಊರಿಗೆ ನಡ್ರಿ. ಪಾಪ ಒಬ್ಬೊಬ್ರು ಮನಿ ಕರ್ಸ್ಕೊಂಡು ಮಾಡಿಸ್ಕೋತಾರ, ಇನ್ನೊಬ್ಬೊಬ್ರು ದಾರ್ಯಾಗ ನಿಂತು ಮಾಡಂತಾರ. ಅವ್ರು ಎಲ್ಲಿ ಮಾಡಂತಾರೋ ಮಾಡುದಷ್ಟ ರೀ ನನ್ನ ಕೆಲಸ.
ಏ ತಮ್ಮ, ಎಲ್ಲ ಬಿಚ್ಚೈತಿ ಅಲ್ವೋ ತಂದೆ, ನಿನಗೆ ಸ್ವಲ್ಪರ ಮಾನ ಮರ್ಯಾದೆ ಐತಿಲ್ಲ ಅಂತೀನಿ.
ನಿಮ್ಗೆ ಯಾಕೆ ಬೇಕದು?
ಅಲ್ಲ, ನೀನಂದ್ರೂ ಮೂರು ಬಿಟ್ಟು ನಿಂತಿ ಬಿಡ. ಬೇ ತಂಗಿ, ನೀ ಯಾವ ಹಾಕಿವಾ? ಯಾರ ಮಗಳ? ಹಿಂಗ್ಯಾಕೆ ಕುಡಿಯಾಕತ್ತಿ ನಿನ್ನ ಅವನ? ಎಲ್ಲೇ ಬಂದಾಗತ್ತಪ್ಪ ಇದು.
ನಿಮ್ಗೆ ಯಾಕೆ ಬೇಕದು?
ಕರ್ತೋಯಪ್ಪ ನನ್ನ ಮದಿ ಕದ.
ಅಲ್ರಿ ಅಜ್ಜ, ನಿಮ್ ಮನಿ ಕದ ಕಟ್ಟಿದ್ರ ನಾವೇನ್ ಮಾಡ್ಬೇಕು? ಬಾ ಇಲ್ಲಿ ಬಾ, ಏ ಬಾ ಇಲ್ಲಿ, ನಿನ್ ತಿಂಡಿ ಆಗೈತ್ ಬಾ ಮಗಳ. ಆಕಿಂದ್ರ ಆಕಿನ ಬಲ್ರಿ ಬಾ ಇಲ್ಲಿ, ಕಮ್ಮಿ ನನಗೆ ಬಲ್ರಿ. ಮತ್ ನಿಂದು ಹೊರಗೆ ಭಾಳ ಆಗೈತಲ್ಲ ಮಗ, ಏನ ಮಾಡ್ಬೇಕತ್ತ ಬಾ ಇಲ್ಲಿ.
ಬೇಡ. ತಿಂಡಿ ಅವಂದ ಹೆಚ್ಚಾಗೈತಿ ಕರ್ಸವನ್ನ.
ಹಾ, ಅದಕ್ಕ ಅವ್ನ್ ತಿಂಡಿ ಇಲ್ಲಿ ತೋರ್ಸ್ಬೇಕು ಗೊತ್ತಾಕೈತಿ. ಅಲ್ಲಿ ನಮಗೂ ತಳ್ಕೂ ತನ್ನಾಕ ಬರ್ತೈತಿ ಬಾಯಲ್ಲಿ.
ಅವನಲ್ಲೇ ಮಾರಿ ಮೇಲೆ ಮೀಸಿ ಬಂದಿಲ್ಲ, ಎಟ್ಟರ ಮೇಂಟೈನ್ ಮಾಡಿಯಪ್ಪ ಬಾಬಾ.
ಹಿಡ್ಕೊಂಬರ್ಲಿ ಜಾಡ್ಸೆ ಬಿಣ್ಣವನ.
ಅಲ್ಲ ಅವಿ ಅವಿ ಹೇಳ್ತಾನೆ ಕೇಳಿಲ್ಲ.
ದೊಡ್ಡರ್ದೇನಿಲ್ಲಪ್ಪ, ಈಗ ಎಲ್ಲ ಸಣ್ಣರ್ದ ಎದ್ದೈತಿ ಈಗ.
ಆಯ್ತಲ್ಲ ಅವಮಾನ, ಆಯ್ತಲ್ಲ ಅವಮಾನ,
ಅಲ್ಲ ಅಲ್ಲ ಅಲ್ಲಲ್ಲ, ಮೊನ್ನೆ ಜಾತ್ರೆಗೆ ಅಂತೇಳಿ ಬ್ಯಾನರ್ ಮಾಡ್ಸೇವ್ ನಾವು.
ಅದುವೇ ನಮಗೆ ಬಹುಮಾನ. ಹಾ
ಜಾತ್ರೆ ಬ್ಯಾನರ್ ಮಾಡ್ಸೇವ.
ಹಾ,
ಅಲ್ಲಿ ಅದಲ್ಲ ಅವ ಏನು ಮಾಡ್ಯಾನ ಚೋಕ್ರ, ಒಬ್ಬನ ದೊಡ್ಡ ನಮ್ಮಂತ ವಯಸ್ಸಿನ ಹುಡುಗನ ಹಿಡ್ದಾನ.
ಯಾರವ?
ಅವ ಡೈಲಾಗ್ ಹೇಳ್ಯಾನ ಮನ್ಗಂಡು ಏನು ಹೇಳ್ಯಾನ, ಸೊಕ್ಕಿದ ಮಕ್ಕಳಿಗೆ ಮಿಕ್ಕಿದ ಮಗ ಆತ.
ಏನಂತ?
ಅವ ಏಟದಾನ, ಅವ ಏಟದ ನೋಡಲ್ಲಿ.
ಅವನು ಮಗ ಬುರ್ಲಿ ಆಗ್ಯಾನ.
ಈಗ ಸೊಕ್ಕಿನ ಮಕ್ಕಿದ ಮಿಕ್ಕಿ ಮಗ ಅಂತ ಹೇಳ್ದ ಅವಂಗ ಅಲ್ಲಿ ಕೂತ ನೋಡ.
ಕಾಸ ಕಾಸ ಏನಾಗ್ಬೇಕು ಅವ್ರಿಗೆ?
ಹೋಲಿ ಆ ಪಾಪ ಅದನ್ನ ಅವ ಆ ತಕ್ಷಣ ಸುಮ್ಮನೆ ಬಿಡ್ಬೇಕಿಲ್ಲ. ಅವ್ರ ಅಪ್ಪ ಮನ್ಯಾಗ ಹಿಡ್ದು ಗುಮ್ಮುದ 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 ಮಾಡ್ಯಾನ. ಅದ್ರ ಗೊತ್ತೈತಿಲ್ಲ ನಿನಗ?
ಆಯ್ತಲ್ಲ ಅವಮಾನ.
ಅಲ್ರಿ ಅಜ್ಜ, ನಿಮ್ಮ ಮನೆ ಕದ ಕಟ್ಟಿದ್ರ ನಾವೇನ್ ನೋಡಕ ಇತ್ತಲ ಬಾಗಲ್ದಾಗ್ರ ಇಲ್ಲ ಬೆಳಕಿನ ಗಿಡಾಗ್ರ ಆಸೆ ಬರೋದು ಬಿಟ್ಟು ನಮ್ಮ ಮುಂದೆ ನಿತ್ತು ಲಬ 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 ಹೊಯ್ಕೊಳಕ್ ಕತ್ತಿದ್ರಲ್ಲ, ಕಟ್ಟಿದ ಕದ ತೆಗಿತೈತೇನ್ರಿ? ತೆಗಿತೈತಿ.
ಏ ಮರ್ಲಿಂಗಣ್ಣ, ಹೇಳು ಮಾತು ಕೇಳಲ್ಲ ಸ್ವಲ್ಪ, ಯಾಕೆ ಹೋದಿರ್ತಿ ಒಂದು?
ಏ ಸುಮ್ಮಿರ ಮದ್ರಂಗಿ, ಈ ಮಗನ ತಿಂಡೇ ಭಾಳ ಆದಂಗೈತಿ. ನಾನು ಯಾರು ಅನ್ನೋದು ಈ ಮಗ ತೋರಿಸ್ತೇನೆ. ಏ ಬಾರೋ ಅಜ್ಜ ಬಾ, ನಿನ್ನ ಹತ್ರ ದಮ್ಮ ತಿಂಡಿ ಎಟ್ಟೈತಿ ನನ್ನ ಹತ್ರ ತೋರ್ಸಕತ್ ಬಾ.
ಹಾಕ ಬಾಲೇ.
ಲೇ
ನಿಮ್ಮ ಅಪ್ಪಂದ ಕಿತ್ತೋತ, ನಿಮ್ಮ ಅಪ್ಪಂದ ಕಿತ್ತೋತ.
ಏನು ಮಾಡ್ಲಿ, ಜಂಗ್ ಹಿಡ್ದತ್ತದ ಜಂಗ.
ಮತ್ತ ಹೋಗಾಕ ಬಂದೈತಿ ಗೋರಿಗೆ ಇಡ್ಲಾರ್ದ ಏನ್ ಮಾಡ್ತೈತಿ ಜಂಗ.
ಏನು ಮಾಡ್ದ, ವಯಸ್ಸು ಮೀರೈತೆ ಅದ್ರದ್ದು.
ಅಕ್ಕ ಬಂದ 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 ಸಿಕ್ಕೊಂಡು.
ಲೇ ತಮ್ಮ
ರೀ ಅಜ್ಜಾರ, ಹಿಂಗ ಹಾಡಗ್ಲಿ ನಡ್ಬಾರ್ಕ್ ನೀ ಹಿಂಗ್ ಜಗಳ ತೆಗ್ದಿರ್ಲ, ಏನಾಗೈತೆ ಸ್ವಲ್ಪ ಹೇಳ್ರಲ್ಲ.
ಬಾರ್ಲೇ ತಮ್ಮ ಬಾ. ನೀನ ಯಾರಂತ ನನಗೆ ಗೊತ್ತಿಲ್ಲ, ನೀ ಯಾರ ಇಬ್ಬರಿಗೆ ಬುದ್ಧಿ ಹೇಳಲೇ ಸ್ವಲ್ಪ. ಈ ಮಂಗ್ಯಾನ ಮಗ ಈ ಹುಡುಗಿ ಜೋಟಿ ಹಾಡಗ್ಲೆ ಕಬಡ್ಡಿ ಆಟ ಶುರು ಮಾಡ್ಕೊಂಬಿಟ್ಟಾನಲ್ಲೇ ಅವ.
ಹೌದೇನ್ರಿ ಅಜ್ಜಾರ? ಈ ಮಂಗ್ಯನ ಮಗ ಹಾಡೋಗ್ಲಿ ಇದು ಮಾಡತ್ತನ ಲೇ ತಮ್ಮ, ಹೌದೇನ್ ಲೇ?
ಹ್ಞೂನ್ಲೇ ಗುರ್ಲಿಂಗ, ನಾನು ಯಾಕ್ಲೇ ಬದ್ಮಾಸ್ ಸರ್ಚಿ ಮಗ ನೀ ಊರಾಗ?
ಅದು ಬಿಡಲೇ, ಇದು ಈ ಪೀಸ್ ಯಾರ್ದಲೇ ಮೊದಲು ಹೇಳು.
ಲೇ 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 ಗುರ್ಲಿಂಗ, ಬುದ್ಗಿದ್ ಐತಿ ಇಲ್ಲ ಲೇ? ಈ ಪೀಸ್ ನನ್ನ ಹತ್ರ ಐತಿ ಮಗನ, ನನ್ನ ಹತ್ರ ನೋಡಿಲೆ. ಮಂದಿ ಹುಡುಗಿ ಹಂಗ ಕಳಲೇ, ನನ್ನ ಪೀಸ್ ಐತದ, ನನ್ನ ಪೀಸ ಬದ್ಮಾಸ್ ಅಡ್ಸಿ ಮಗನ.
ರೀ ಜರ, ರೀ ಜರ.
ಲೇ ಮಗನ.
ಅಲ್ರಿ, ಆ ಮಂಗ್ಯಾನ ಮಗ ಹೇಳೋ ಮಾತನು ಬರೋಬ್ಬರಿ ಐತಲ್ರಿ.
ಐತಲೇ ತಮ್ಮ, ಐತೆ. ಮೊದಲ ಈ ಹುಡುಗ್ಯಾರ ಅಂತ ಕೇಳಲೆ, ನಿನಗ ಗೊತ್ತಾಕತಿ.
ರೀ ಜರ, ನಾ ಎಲ್ಲ ಕೇಳ್ತಂತ ಬಿಡ್ರಿ, ಅದಕ್ಕೆ ಕಟ್ಟು ವಿಚಾರ ಮಾಡ್ತೀರಿ. ಬೇ ತಂಗಿ.
ಯಾತಮ್ಮ?
ಯಾರ್ ಬೇನಿ?
ತಂಗಿ ನನಗೆ ಹೇಳಿ ಅಣ್ಣ.
ಯಾರ್ ಬೇನಿ? ಮದರಂಗಿ. ಏ ಮದರಂಗಿ, ನೀ ಇದೆಯಾ? ಲೇ ಮಂಗ್ಯಾನ ಮಗನ, ಏ ಮಂಗ್ಯಾನ ಮಗನ.
ಹೇಳಲೇ.
ಬರೋದ ಈಗ ಬಂದಿ ಮಗನ, ಅದ್ರಾಗ ನನ್ನ ಪಿಸಿ ಕಣ್ಣಾಕಿ ಆ ಮಗನ ನೀ.
ಲಾ ಬದ್ಮಾಸ್ ಅಡ್ಸಿ ಮಗನ, ನಿಂದ ಪೀಸ್.
ಸರ್ಲೆ, ಇಲ್ಲಿಗೆ ಸುದ್ದ ಆತ್ ನೋಡೋಣ ಅವನು. ನಾನು ಅದಕ್ಕ.